ಅವರು ಬಂದಿದ್ರು ಮೊನ್ನೆ. ಅದೇ ತಾವು ಬಂದಿದ್ದೀವಿ ಅಂತ ಹೇಳಿ ಬರ್ತಾರೆ ಅನ್ನೋ ಉದ್ದೇಶಕ್ಕಾಗಿ ಹೋಗ್ತಾ ಇದ್ದೀನಿ, ಸಾಹೇಬರು ಬರ್ತಾರೆ ಅಂತ ಹೇಳಿ ಅವರು ಬಂದಿದ್ದಾರೆ ಸರ್.
ತಮಿಳಿಗೆ ಕಳಿಸ್ತಾ
Thanks. Actually ನಾಳೆ ಹೊರಡ್ಬೇಕಿತ್ತು ಇವನು. ಚಿಕ್ಕ ಮಕ್ಕಳು ಸರ್, ಇಬ್ಬರು ಗಂಡು ಮಕ್ಕಳು. ಇವರಪ್ಪನೂ ಜಿ ಪಿ ಮೆಂಬರ್ ಆಗಿದೆ ಸರ್. ಅವರು ಹಾರ್ಟ್ ಅಟ್ಯಾಕ್ ಅಟೆಂಪ್ಟ್ ಆಗಿ.
ಅಷ್ಟೇ ನನಗೆ.
ಹೌದು ಸರ್, ಫೈವ್ ಇಯರ್ಸ್ ಬ್ಯಾಕ್.
ತಾಲೂಕಿನ ಯೋಧರಾಗಿರ್ತಕ್ಕಂಥ ನಮ್ಮ ಮುನ್ನಾರಣ್ಣವರು, ಆಚುಪಲ್ಲಿ ಗ್ರಾಮಸ್ಥರಾಗಿರ್ತಕ್ಕಂಥ ಮುನ್ನಾರಣ್ಣವರು ಸುಮಾರು ವರ್ಷಗಳಿಂದ ಏನು ಸೇನೆಗೆ ಸೇವೆ ಸಲ್ಲಿಸ್ತಾ ಇದ್ರು. ತಾತ್ಕಾಲಿಕ ರಜದಿಂದ ಬಂದಿರತಕ್ಕಂಥ ನಮ್ಮ ಮುನ್ನಾಣ್ಣವರು ನಾಳೆ ಡ್ಯೂಟಿ ರಿಪೋರ್ಟ್ ಆಗಬೇಕಾಗಿತ್ತು. ದುರ್ದೈವ, ಆ ಭಗವಂತ ಲೋಗದ್ ಬೇಡ ಅಂತಂದ್ಬಿಟ್ಟು ನಿನ್ನೆ ಏನು ಹೃದಯಾಘಾತದಿಂದ ಮರಣ ಹೊಂದಿದ್ದಾರೆ. ಆ ಕುಟುಂಬಕ್ಕೆ ಏನು ಆ ನೋವನ್ನು ಭರಿಸ್ತಕ್ಕಂಥ ಶಕ್ತಿಯ ಭಗವಂತ ಕೊಡ್ಲಿ ಅಂತ ಕೇಳ್ಕೊಂತ, ಇವತ್ತು ಭಾರತದ ಸೇನೆ ಇಂದ ನಿಷ್ಠಾವಂತ ಯೋಧನ ಕಳ್ಕೊಂಡಿದ್ದಕ್ಕೆ ಇಡೀ ಸೇನೆ ಬಂದು ಇವತ್ತಿಲ್ಲಿದೆ. ನಮ್ಮ ಮುಳಬಾಗಿಲು ತಾಲೂಕು ಕೂಡ ಇದೊಂದು ಅನ್ಯಾಯ ಅಂತ ಹೇಳ್ಬೋದು. ಇವತ್ತು ಸೇವೆ ಸಲ್ಲಿಸಿರ್ತಕ್ಕಂಥ ಸೇನೆಯಲ್ಲಿ ಮನೆಗೆ ಬಂದು ಹೃದಯಾಘಾತ ನಮ್ಮೆಲ್ರಿಗೂ ಒಂಥರ ನೋವು ಸಂಗಿರ್ತಕ್ಕ ಸಂಗತಿ. ನಾವು ಕೂಡ ಆ ಕುಟುಂಬದ ಜೊತೆ ಭಾಗಿಯಾಗಿ ಆ ನೋವನ್ನು ಭರಿಸಕ್ಕಂಥ ಶಕ್ತಿ ಆ ಕುಟುಂಬಕ್ಕೆ ಕೊಡ್ಲಿ ಅಂತ ಕೇಳ್ಕೊಂತ, ಆ ಮುಂದಿನ ದಿವಸ ಏನು ಆ ಒಂದು ಕುಟುಂಬಕ್ಕೆ ಆ ನೋವನ್ನು ತುಂಬಿಕೊಡೋಕ್ಕಾಗೋದಿಲ್ಲ. ಬಹುಶಃ ಈ ಒಂದು ವಾರ ಆದ್ಮೇಲೆ ನಾವು ಮತ್ತು ನಮ್ಮ ತಾಲೂಕು ಆಡಳಿತ ಮತ್ತು ಜಿಲ್ಲಾಧಿಕಾರಿಗಳಿಗೆ ಬಂದು ಆ ಕುಟುಂಬಕ್ಕೆ ಏನು ಸಲ್ಲಬೇಕೋ ಆ ಸಲಿಕೆಯನ್ನು ಸಲ್ಲಿಸಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ. ಇಡೀ ತಾಲೂಕು ಆಡಳಿತ ನಾವು ಈ ಕುಟುಂಬದ ಜೊತೆ ಇದ್ದೀವಿ. ನಾವೆಲ್ಲ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗ್ತಾ ಇದ್ದೀವಿ. ಆದಷ್ಟು ಬೇಗ ಆ ಕುಟುಂಬ ಈ ನೋವಿಂದ ಆಚೆಗೆ ಬರಲಿ ಅಂತ ಕೇಳ್ಕೊಂತ, ಈ ಸೇವೆ ಸಲ್ಲಿಸಿರ್ತಕ್ಕಂಥ ಯೋಧರಿಗೆ ನನಗೊಂದು ನನ್ನ ಕಡೆಯಿಂದ ಮತ್ತು ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಒಂದು ಸಲಾಮಿ ಸಲ್ಲಿಸುತ್ತಾ ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀವಿ. ಇಷ್ಟು ಹೇಳಕ್ ಬಯಸ್ತೀನಿ.